ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ಮಂಗಳಂ. ಜೈ ಶ್ರೀರಾಮ. ನೀವು ನನ್ನ ಒಂದು ತಮ್ನೇಲನ್ನು ನೋಡಿ ಆತಂಕಕ್ಕೊಳಗಾಗಿ ಈ ಒಂದು ವಿಡಿಯೋ ನೋಡಲು ಬಂದಿರ್ಬೋದು. ರಾಮ ನಿಜವಾಗ್ಲೂ ಬೇಟೆಗಾರನೇನಾ ಅಂತ ನಿಮಗೂ ಗೊಂದಲ ಇರ್ಬೋದು. ಇದಕ್ಕೆ ನಾನು ಹಲವಾರು ರಿಸರ್ಚ್ಗಳನ್ನು ಮಾಡಿ ಒಂದು ಹಂತಕ್ಕೆ ಬಂದಿದ್ದೇನೆ. ಅದರ ಪ್ರಕಾರ ಏನು ಉತ್ತರ ಅನ್ನೋದನ್ನು ನನ್ನ ಅನಿಸಿಕೆಯನ್ನು ನಾನು ಹೇಳ್ತೀನಿ. ಇಲ್ಲಿ ನಾನು ಯಾವುದೇ ಒಂದು ಭೇದ ಭಾವವನ್ನು ಮಾಡುತ್ತಿಲ್ಲ, ಯಾವುದೇ ಅಪಮಾನವನ್ನಾಗಲಿ ಸನ್ಮಾನವನ್ನಾಗಲಿ ಯಾವುದನ್ನು ಕೂಡ ನಾನು ಇಲ್ಲಿ ಮಾಡ್ತಾ ಇಲ್ಲ. ಇದು ನಾನು ಹೇಳುತ್ತಿರುವುದು ಮೂಲ ರಾಮಾಯಣ ಗ್ರಂಥದಲ್ಲಿರುವ ಅರ್ಥ ಸಾಲುಗಳನ್ನಷ್ಟೇ. ಇದನ್ನು ನಾವು ಒಪ್ಕೊಳ್ಳೇಬೇಕು, ಅದು ನಿಮ್ಮಿಷ್ಟ. ಮೊದಲನೇದಾಗಿ ಶ್ರೀರಾಮನ ಒಂದು ಇತಿಹಾಸವನ್ನು ಹೇಳ್ಬೇಡ ಒಂದು 30 ನಿಮಿಷ ಸೆಕೆಂಡಲ್ಲಿ. ಶ್ರೀರಾಮನು ದಶರಥನ ಪುತ್ರ, ಜಾನಕಿಯ ಪತಿ. ಜಾನಕಿ ಅಂದರೆ ವಸುದೆಯ ಸುತೆ. ದಶರಥನ ಮಗನು ದಶಕಂಠನನ್ನು ಕೊಂದನು. ಆತನಿಗೆ ಕೊಲ್ಲಲು ಸಹಾಯ ಮಾಡಿದವನು ಕಿಷ್ಕಿಂಧೆಯ ಹನುಮಂತ. ಲವಕುಶರೆಂಬ ಮಕ್ಕಳು, ಪುರುಷೋತ್ತಮನೆಂಬ ಬಿರುದು, ಹೀಗೆ ಹತ್ತು ಹಲವಾರು. ಹೀಗೆ ಈ ಕಂಟೆಂಟಿಗೆ ಬಂದ್ಬಿಡೋಣ. ಶ್ರೀರಾಮ ನಿಜವಾಗ್ಲೂ ಬೇಟೆಗಾರನ? ನನ್ನ ಪ್ರಕಾರ ಶ್ರೀರಾಮ ನಿಜವಾಗ್ಲೂ ಬೇಟೆಗಾರನೇ. ಇದು ನನ್ನ ಪ್ರಕಾರ ಅಷ್ಟೇ ಅಲ್ಲ, ಮೂಲ ರಾಮಾಯಣ, ವಾಲ್ಮೀಕಿ ಬರೆದ ಮೂಲ ರಾಮಾಯಣ ಗ್ರಂಥನೇ ಹೇಳುತ್ತೆ ರಾಮನು ಬೇಟೆಗಾರನಾಗಿದ್ದ ಅಂತ. ಅದಕ್ಕೆ ಹಲವಾರು ಕಾರಣಗಳಿವೆ. ಮೊದಲೇ ಕಾರಣ ಏನು ಅಂದರೆ, ರಾಮನು ಸೀತೆಯ ಅಪೇಕ್ಷೆಗೆ ಅನುಗುಣವಾಗಿ ಜಿಂಕೆಯನ್ನು ಕೊಲ್ಲಲು ಹೋಗುತ್ತಾನೆ. ಆದರೆ ಆ ಜಿಂಕೆ ಮಾಯಾ ಜಿಂಕೆಯಾಗಿರುತ್ತೆ. ಹಾಗಾಗಿ ಮಾರೀಚನೆಂಬ ರಾಕ್ಷಸನು ಮಾಯಾ ಜಿಂಕೆ ಎಂಬ ರೂಪವನ್ನು ಧರಿಸಿ ಮರುಳು ಮಾಡಲು ಬಂದಿರುತ್ತಾನೆ. ಹಾಗಾಗಿ ಇಲ್ಲಿ ರಾಮನು ಬೇಟೆಗಾರ ಎಂಬ ಸಂಶಯ ಕೂಡ ಬರಬಹುದು. ಎರಡನೆಯ ಕಾರಣ ಏನೆಂದರೆ, ಒಮ್ಮೆ ರಾಮನು ಸೀತೆಯ ಮೇಲೆ ಮಲಗಿದ್ದಾಗ ರಕ್ತದ ಹನಿ ರಾಮನ ಮೇಲೆ ಬೀಳುತ್ತೆ. ಆಗ ರಾಮನು ಗಾಬರಿಗೊಂಡು ನೋಡಿದರೆ ಇಂದ್ರನ ಪುತ್ರನಾದಂತಹ ಕಾಕರಾಜನು ಸೀತೆಗೆ ನೋವನ್ನುಂಟು ಮಾಡಿರುತ್ತಾನೆ. ಹಾಗಾಗಿ ರಾಮನು ತನ್ನ ಕೈಯಲ್ಲಿರುವ ಹುಲ್ಲು ಕಡ್ಡಿಯನ್ನು ತೆಗೆದುಕೊಂಡು ಬ್ರಹ್ಮಾಸ್ತ್ರವನ್ನಾಗಿ ಪರಿವರ್ತಿಸಿ ಕಾಗೆಯ ಮೇಲೆ ಬಿಡುತ್ತಾನೆ.
ಒಂದು ಬಾರಿ ಬಿಟ್ಟ ಬಾಣವನ್ನು ಮತ್ತೆ ಹಿಂದೆ ತೆಗೆದುಕೊಳ್ಳಲು ಆಗುವುದಿಲ್ಲ, ಅದು ಮೊದಲೇ ಬ್ರಹ್ಮಾಸ್ತ್ರ. ಕಾಕರಾಜನು ಬಂದು ಕ್ಷಮೆ ಕೇಳಿದಾಗ ಆಗ ಅವನು ಬ್ರಹ್ಮಾಸ್ತ್ರವನ್ನು ವರದಾನವನ್ನಾಗಿ ಮಾಡ್ತಾನೆ. ಇದು ಎರಡನೇ ಕಾರಣ. ಮೂರನೇ ಕಾರಣ ಏನಂದರೆ, ಇದು ಮೂಲ ರಾಮಾಯಣ ಗ್ರಂಥದಲ್ಲಿ ಉಲ್ಲೇಖಿತವಾಗಿದೆ. ರಾಮ ನಿಜವಾಗಲೂ ಬೇಟೆಗಾರ, ಹಲವಾರು ಪ್ರಾಣಿಗಳನ್ನು ಪಕ್ಷಿಗಳನ್ನು ಕೊಂದಿದ್ದಾನೆ ಅಂತ. ಆದರೆ ಅದೇ ರಾಮಾಯಣ ಗ್ರಂಥ ಹೇಳುತ್ತೆ, ರಾಮ ಹಿಂಸೆಯನ್ನು ಮಾಡಿಲ್ಲ, ಪ್ರಾಣಿ ಪಕ್ಷಿಗಳಿಗೆ ಹಿಂಸೆಯನ್ನು ಒದಗಿಸಿಲ್ಲ. ಏನು ಇದರ ಅರ್ಥ ಅಂದರೆ, ಇಲ್ಲಿ ರಾಮ ಯಾವ ಪ್ರಾಣಿಗಳಿಗೆ ಹೊಡೆದಿದ್ದಾನೋ, ಯಾವ ಪ್ರಾಣಿಗಳಿಗೆ ಹಿಂಸಿಸಿದ್ದಾನೋ ಆ ಪ್ರಾಣಿಗಳು ನಿಜವಾದ ಪ್ರಾಣಿಗಳಲ್ಲ, ಅವು ರಾಕ್ಷಸರು, ಪ್ರಾಣಿಗಳ ರೂಪದಲ್ಲಿದ್ದ ರಾಕ್ಷಸರು, ಅವು ರಾಕ್ಷಸರ ಮಾಯೆಗಳು ಅಷ್ಟೇ. ಇನ್ನೊಂದು ಸಂಗತಿಯನ್ನು ನೆನಪು ಮಾಡಿಕೊಂಡ್ರೆ, ಪಾಶುಪತಾಸ್ತ್ರ ಬರುತ್ತೆ. ಆ ಪಾಶುಪತಾಸ್ತ್ರವನ್ನು ನಾಶ ಮಾಡಲು ಕೂಡ ಅಲ್ಲಿ ಕೂಡ ಪ್ರಾಣಿಗಳ ಮೇಲೆ ಯುದ್ಧ ಆಗುತ್ತೆ. ಆ ಸಮಯದಲ್ಲೂ ನಾವು ಬೇಟೆಗಾರ ಅನ್ಬೋದು, ಆದರೆ ಅದು ಯಾವುದೇ ಬದುಕಿನ ಜೀವನದ ಪ್ರಾಣಿಗಳು ಅಲ್ಲ. ಹೀಗೆ ರಾಮ ಏನೇ ಮಾಡಿದರೂ ಕೂಡ ಅದು ಒಂದು ಒಳ್ಳೆಯ ದಾರಿಗಾಗಿ ಮಾತ್ರ, ತನ್ನ ಒಂದು ಗುರಿಯನ್ನು ಸಾಧಿಸಲು ಮಾತ್ರ ಅಷ್ಟೇ, ಮತ್ತು ಬೇರೆ ಉದ್ದೇಶಕ್ಕಾಗಿ ಅಲ್ಲ. ಶ್ರೀರಾಮನು ಮೇಧಾವಿ ಹಾಗೂ ಹಲವಾರು ಸಂಸ್ಕೃತಿಗಳಲ್ಲಿ ಪಾಂಡಿತ್ಯನಾಗಿದ್ದ. ಶ್ರೀರಾಮನ ಗುಣವನ್ನು ನಾವು ಕೂಡ ಅಳವಡಿಸಿಕೊಳ್ಳೋಣ, ಶ್ರದ್ಧೆ ಭಕ್ತಿಯಿಂದ ನಡೆದುಕೊಳ್ಳೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.